Om shanti. ವಾಣಿ ಡೇಟು 1-8-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ತಂದೆಗೆ ನೀವು ಮಕ್ಕಳೇ ಪ್ರಿಯರಾಗಿದ್ದೀರಿ. ತಂದೆಯು ನಿಮ್ಮನ್ನು ಸುಧಾರಣೆ ಮಾಡೋದಕ್ಕಾಗಿಯೇ ಶ್ರೀಮತ ಕೊಡುತ್ತಾರೆ. ಸದಾ ಈಶ್ವರೀಯ ಮತದಂತೆ ನಡೆದು ಸ್ವಯಂವನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಿ. ಪ್ರಶ್ನೆ: ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆಯು ಯಾವಾಗ ಮತ್ತು ಯಾವ ವಿಧಿಯಿಂದ ಆಗುತ್ತದೆ? ಉತ್ತರ: ನಿಮಗೆ ತಿಳಿದಿದೆ, ಮಹಾಭಾರತ ಯುದ್ಧದ ನಂತರವೇ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗುತ್ತದೆ. ಆದರೆ ಅದಕ್ಕಾಗಿ ನೀವು ಮೊದಲಿನಿಂದಲೇ ತಯಾರಾಗಬೇಕಾಗಿದೆ. ತಮ್ಮ ಕರ್ಮಾತೀತ ಸ್ಥಿತಿಯನ್ನು ಮಾಡಿಕೊಳ್ಳಲು ಪರಿಶ್ರಮ ಪಡಬೇಕಾಗಿದೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸ್ಮರಣೆ ಮಾಡಿ ತಂದೆಯ ನೆನಪಿನಿಂದ ಸಂಪೂರ್ಣ ಪಾವನರಾಗಬೇಕು. ಆಗಲೇ ಸೃಷ್ಟಿ ಪರಿವರ್ತನೆಯಾಗುವುದು. ಗೀತೆ: ಇಂದು ಅಂಧಕಾರದಲ್ಲಿದ್ದಾರೆ ಮಾನವರು. ಧಾರಣೆಗಾಗಿ ಮುಖ್ಯ ಸಾರ: ಜ್ಞಾನದ ಧಾರಣೆ ಮಾಡಿಕೊಳ್ಳಲು ಪವಿತ್ರರಾಗಿ ಬುದ್ಧಿರೂಪಿ ಪಾತ್ರೆಯನ್ನು ಸ್ವಚ್ಛ ಮಾಡಿಕೊಳ್ಳಬೇಕಾಗಿದೆ. ಕೇವಲ ನಾಮ ಮಾತ್ರ ಜ್ಞಾನಿಗಳಾಗಬಾರದು. ಡೈರೆಕ್ಟ್ ತಂದೆಯ ಮುಂದೆ ತಮ್ಮದೆಲ್ಲವನ್ನು ಅರ್ಪಣೆ ಮಾಡಿ ಶ್ರೀಮತದಂತೆ ನಡೆದು 21 ಜನ್ಮಗಳಿಗಾಗಿ ರಾಜ್ಯ ಪದವಿಯನ್ನು ಪಡೆಯಬೇಕಾಗಿದೆ. ವರದಾನ: ಪ್ರತಿ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿ ವೃದ್ಧಿ ಮಾಡುವಂತಹ ಶ್ರೇಷ್ಠ ಧನವಂತ ಹಾಗೂ ತಿಳುವಳಿಕೆ ಕಸ್ತ ಭವ. ತಿಳುವಳಿಕೆ ಕಸ್ತ ಮಕ್ಕಳು ಪ್ರತಿ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸುವಂತಹ ವಿಧಿಯನ್ನು ತಿಳಿದಿರುವರು. ಯಾರು ಎಷ್ಟು ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸುವರೋ ಅಷ್ಟು ಅವರಲ್ಲಿ ಆ ಶಕ್ತಿ ವೃದ್ಧಿ ಪ್ರಾಪ್ತಿಯಾಗುವುದು. ಆದ್ದರಿಂದ ಇಂತಹ ಈಶ್ವರ್ಯ ಉಳಿತಾಯ ಯೋಜನೆಯನ್ನು ತಯಾರಿಸಿ, ಯಾವುದರಿಂದ ವಿಶ್ವದ ಪ್ರತಿ ಆತ್ಮ ನಿಮ್ಮ ಮೂಲಕ ಏನಾದರೂ ಒಂದು ಪ್ರಾಪ್ತಿ ಮಾಡಿಕೊಂಡು ನಿಮ್ಮ ಗುಣಗಾನವನ್ನು ಮಾಡಬೇಕು. ಎಲ್ಲರಿಗೂ ಏನಾದರೂ ಒಂದು ಕೊಡಲೇಬೇಕು. ಇಲ್ಲ ಮುಕ್ತಿಯನ್ನಾದರೂ ಕೊಡಿ, ಇಲ್ಲ ಜೀವನ್ಮುಕ್ತಿಯನ್ನಾದರೂ ಕೊಡಿ. ಈಶ್ವರೀಯ ಉಳಿತಾಯ ಯೋಜನೆಯನ್ನು ಮಾಡಿ, ಸರ್ವಶಕ್ತಿಗಳ ಉಳಿತಾಯ ಮಾಡಿ, ಜಮಾ ಮಾಡಿ ಮತ್ತು ಜಮಾ ಆಗಿರುವ ಶಕ್ತಿಯ ಮೂಲಕ ಸರ್ವ ಆತ್ಮರುಗಳನ್ನು ಭಿಕಾರಿತನದಿಂದ, ದುಃಖ ಅಶಾಂತಿಗಳಿಂದ ಮುಕ್ತರನ್ನಾಗಿ ಮಾಡಿ. ಸ್ಲೋಗನ್: ಶುದ್ಧ ಸಂಕಲ್ಪಗಳನ್ನು ತಮ್ಮ ಜೀವನದ ಅತಿ ಅಮೂಲ್ಯ ಖಜಾನೆಯನ್ನಾಗಿ ಮಾಡಿಕೊಂಡಾಗ ಮಾಲಾಮಾಲ್ ಆಗಿಬಿಡುವಿರಿ. ಮಾತೇಶ್ವರಿಜಿಯವರ ಅಮೂಲ್ಯ ಮಹಾವಾಕ್ಯ. ಈಗ ವಿಕರ್ಮ ಮಾಡುವುದರಲ್ಲಿ ಕಾಂಪಿಟೇಷನ್ ಮಾಡಬಾರದು. ಮೊದಲು ಮೊದಲು ನಿಮ್ಮ ಬಳಿ ಈ ಗುರಿಯನ್ನು ಅವಶ್ಯಕವಾಗಿ ಇಟ್ಟುಕೊಳ್ಳಬೇಕು. ನಮಗೆ ಯಾವುದೇ ರೀತಿಯಿಂದ ನಮ್ಮ ವಿಕಾರಗಳನ್ನು ವಶ ಮಾಡಿಕೊಳ್ಳಬೇಕು. ಆಗಲೇ ಈಶ್ವರ್ಯ ಸುಖ ಶಾಂತಿಯಲ್ಲಿರುತ್ತಾ ಬೇರೆಯವರನ್ನೂ ಸಹ ಶಾಂತಿಯಲ್ಲಿ ತನ್ನಿ. ಇದರಲ್ಲಿ ಸಹನ ಶಕ್ತಿ ಖಂಡಿತ ಅವಶ್ಯಕವಾಗಿದೆ. ಎಲ್ಲವೂ ನಿಮ್ಮ ಮೇಲೆಯೇ ಅವಲಂಬಿತವಾಗಿದೆ. ಹೀಗಲ್ಲ, ಯಾರೋ ಏನೋ ಹೇಳಿದರು, ಅದರಿಂದ ಅಶಾಂತಿಯಲ್ಲಿ ಬಂದು ಬಿಟ್ಟೆ, ಇಲ್ಲ.
ಜ್ಞಾನದ ಮೊದಲ ಗುಣವಾಗಿದೆ ಸಹನ ಶಕ್ತಿ ಧಾರಣೆ ಮಾಡುವುದು. ನೋಡಿ, ಅಜ್ಞಾನ ಕಾಲದಲ್ಲಿಯೂ ಹೇಳುತ್ತಿದ್ದರು, ಭಲೆ ಯಾರಾದರೂ ಎಷ್ಟೇ ಬೈಗುಳ ಕೊಡಲಿ, ಹೀಗೆ ತಿಳಿಯಿರಿ, ನನಗೆ ಎಲ್ಲಿ ತಟ್ಟಿತು, ಭಲೆ ಯಾರು ಬೈಗುಳ ಕೊಟ್ಟರು, ಅವರು ಖುದ್ದು ಅಶಾಂತಿಯಲ್ಲಿ ಬಂದು ಬಿಟ್ಟರು, ಅವರ ಲೆಕ್ಕಾಚಾರ ತಮ್ಮದೇ ಇರುತ್ತೆ. ಆದರೆ ನಾವು ಸಹ ಅಶಾಂತಿಯಲ್ಲಿ ಬರುವುದು, ಅವರಿಗೆ ಏನಾದರೂ ಹೇಳಿದಲ್ಲಿ ಮತ್ತೆ ನಮ್ಮ ವಿಕರ್ಮ ಆಗುವುದು. ಆದ್ದರಿಂದ ವಿಕರ್ಮ ಮಾಡುವ ಕಾಂಪಿಟೇಷನ್ ಮಾಡಬಾರದು. ನಾವಂತೂ ವಿಕರ್ಮವನ್ನು ಭಸ್ಮ ಮಾಡಬೇಕು ವಿನಃ ವಿಕರ್ಮ ಮಾಡುವುದಲ್ಲ. ಇಂತಹ ವಿಕರ್ಮವಂತೂ ಜನ್ಮ ಜನ್ಮಾಂತರ ಮಾಡುತ್ತಾ ಬಂದೆವು ಮತ್ತು ದುಃಖವನ್ನೇ ಪಡೆಯುತ್ತಾ ಬಂದಿದ್ದೇವೆ. ಈಗಂತೂ ಜ್ಞಾನ ಸಿಗುತ್ತಿದೆ. ಈ 5 ವಿಕಾರಗಳನ್ನು ಗೆಲ್ಲಿರಿ. ವಿಕಾರಗಳದ್ದು ಸಹ ದೊಡ್ಡ ವಿಸ್ತಾರವಿದೆ, ಬಹಳ ಸೂಕ್ಷ್ಮ ರೀತಿಯಿಂದ ಬರುತ್ತದೆ. ಯಾವಾಗ ಈರ್ಷ್ಯೆ ಬಂದು ಬಿಡುತ್ತೆ, ಆಗ ಯೋಚಿಸುವಿರಿ, ಇವನು ಹೀಗೆ ಮಾಡಿರುವುದರಿಂದ ನಾನು ಏಕೆ ಹೀಗೆ ಮಾಡಬಾರದು, ಇದಾಗಿದೆ ದೊಡ್ಡ ತಪ್ಪು. ನೀವಂತೂ ತಪ್ಪು ಮಾಡದವರನ್ನಾಗಿ ಅಬೂಲ್ ಮಾಡಬೇಕು. ಒಂದು ವೇಳೆ ಯಾರಾದರೂ ಏನಾದರೂ ಹೇಳಿದರೆ ಹೀಗೆ ತಿಳಿಯಿರಿ, ಇದು ಸಹ ನನ್ನ ಪರೀಕ್ಷೆಯಾಗಿದೆ, ನನ್ನಲ್ಲಿ ಎಲ್ಲಿಯವರೆಗೆ ಸಹನಶಕ್ತಿ ಇದೆ. ಒಂದು ವೇಳೆ ಯಾರಾದರೂ ನಾನು ಬಹಳ ಸಹನೆ ಮಾಡಿದೆ, ಒಂದು ಬಾರಿಯಾದರೂ ರೋಷ ಬಂದಿತೆಂದರೆ ಕಡೆಯಲ್ಲಿ ಫೇಲ್ ಆಗಿ ಬಿಡುವೆನು. ಯಾರು ಹೇಳಿದರೂ ಅವರು ತನ್ನ ಸ್ಥಿತಿಯನ್ನು ಕೆಡಿಸಿಕೊಂಡರು. ಆದರೆ ನಿಮಗಂತೂ ಸ್ಥಿತಿ ಮಾಡಿಕೊಳ್ಳಬೇಕು ವಿನಃ ಕೆಡಿಸುವುದಲ್ಲ. ಆದ್ದರಿಂದ ಒಳ್ಳೆಯ ಪುರುಷಾರ್ಥ ಮಾಡಿ, ಜನ್ಮ ಜನ್ಮಾಂತರ ಒಳ್ಳೆಯ ಪ್ರಾರಬ್ಧ ಮಾಡಿಕೊಳ್ಳಬೇಕು. ಬಾಕಿ ಯಾರು ವಿಕಾರಗಳಿಗೆ ವಶರಾಗಿದ್ದಾರೆ ತಿಳಿಯಿರಿ, ಅವರಲ್ಲಿ ಭೂತ ಪ್ರವೇಶವಾಗಿದೆ. ಭೂತಗಳ ಭಾಷೆ ಈ ರೀತಿ ಇರುತ್ತೆ. ಆದರೆ ಯಾರು ದೈವಿ ಸೋಲ್ಸ್ ಆತ್ಮಗಳು ಇರುತ್ತಾರೆ ಅವರ ಭಾಷೆ ದೈವಿಯಾಗಿಯೇ ಇರುವುದು. ಆದ್ದರಿಂದ ತಾವೀಗ ದೈವಿಗಳಾಗಬೇಕು ವಿನಃ ಅಸುರರಲ್ಲ. ಒಳ್ಳೆಯದು. om shanti. ಅವ್ಯಕ್ತ ಸೂಚನೆ: ಸಹಜ ಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಆಗ ಈ ಅನುಭವದಿಂದ ಸಹಜ ಯೋಗಿಯಾಗಿ ಹಾರುತ್ತಿರುವಿರಿ. ಪರಮಾತ್ಮನ ಪ್ರೀತಿ ಹಾರುವ ಸಾಧನವಾಗಿದೆ. ಹಾರುವವರು ಎಂದೂ ಧರಣಿ ಆಕರ್ಷಣೆಯಲ್ಲಿ ಬರಲು ಸಾಧ್ಯವಿಲ್ಲ. ಮಾಯೆ ಎಷ್ಟೇ ಆಕರ್ಷಿತ ರೂಪವಿರಲಿ, ಆದರೆ ಆ ಆಕರ್ಷಣೆ ಹಾರುವ ಕಲೆಯಲ್ಲಿರುವವರ ಹತ್ತಿರ ತಲುಪಲು ಸಾಧ್ಯವಿಲ್ಲ.